ಶ್ರೀನಿವಾಸಪುರ,ಕೋಲಾರ ಜಿಲ್ಲೆ ಯಲ್ದೂರು ಹೋಬಳಿ ಮಟ್ಟದಲ್ಲಿ ಹದಿನೈದನೇ ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನು ನ್ಯಾಷನಲ್ ಹೈಸ್ಕೂಲ್ ರಂಗಮಂದಿರದಲ್ಲಿ ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಾಲ್ಲೂಕಿನ ಶಾಸಕರೂ ಆದ ಶ್ರೀಯುತ ಜಿ. ಕೆ. ವೆಂಕಟಶಿವಾರೆಡ್ಡಿ ರವರು ಚಾಲನೆ ನೀಡಿದರು. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಸುತ್ತಮುತ್ತಲಿನ ಹಳ್ಳಿಗಳಲ್ಲಿನ ಜನರು ಭಾಗವಹಿಸಿದ್ದರು. ಮುಖ್ಯ ಬೀದಿಯಲ್ಲಿ ಮೆರವಣಿಗೆ ನಂತರ ನ್ಯಾಷನಲ್ ಹೈಸ್ಕೂಲ್ ರಂಗಮಂದಿರದಲ್ಲಿ ಕಾರ್ಯಕ್ರಮವು ಮೆರವಣಿಗೆ ಮುಗಿದ ಮೇಲೆ ಆಗಮಿಸಿದ ಎಲ್ಲಾ ಅತಿಥಿಗಳಿಗೆ ಸ್ವಾಗತ ಹಾಗೂ ನಾಡಗೀತೆ, ರೈತಗೀತೆ ಮತ್ತು ಆಗಮಿಸಿದ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ, ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ವೀರಗಾಸೆ ಪ್ರದರ್ಶನ, ಗಣ್ಯರಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಬಗ್ಗೆ ವಿವರಣೆ ನೀಡಿದರು.
ನಮ್ಮ ಮಕ್ಕಳು ಫಂಕ್ಷನ್ ತಂದು ಬರ್ತಾ ಬರ್ತಾ ಇದ್ದಾರೆ, ವೇಷಭೂಷಣ ಹಾಕೊಂಡು ತುಂಬಾ ವಿಜೃಂಭಣೆಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಆದ್ರೆ ಇವಾಗ ನಾವು ನಮಗೇನು ಇದಂದ್ರೆ, ಈಗ ನಾವು ಇರೋದು ಕರ್ನಾಟಕದಲ್ಲಿ. ನಮ್ಮ ನ- ನಮ್ಮ ಆ, ನಾಡು ಭಾಷೆ ಕನ್ನಡ, ಆಡು ಭಾಷೆ ತೆಲುಗು ಆಗ್ಬಿಟ್ಟಿದೆ ನಮ್ಗೆ. ಯಾಕಂದ್ರೆ ಬಾರ್ಡರ್ ಇದ್ದೀವಿ. ಈ ಕಡೆ ತೆಲುಗು ತೆಲುಗು ಜಾಸ್ತಿ ಮಾತಾಡ್ತೀವಿ, ಇನ್ನೊಂದು ಕಡೆ ಹೋದ್ರೆ ತೆಲುಗು ಮಾತಾಡ್ತೀವಿ, ನೀರು ಕೊಡುವಾಗ ಕೇರಳ ಮಾತಾಡ್ತೀವಿ, ಇನ್ನೊಂದು ಕಡೆ ಹೋದ್ರೆ ಮಹಾರಾಷ್ಟ್ರ ಆ ಭಾಗದಲ್ಲಿ ಮರಾಠಿ ಮಾತಾಡ್ತೀವಿ. ಅದರ ಪ್ರೀತಿ ಮಕ್ಕಳೇ, ಇವತ್ತು ನಾವು ಏನಾದ್ರು ಅದನ್ನ ಉಳಿಸ್ಬೇಕಾದ್ರೆ ನಿಮ್ ಕೈಯಲ್ಲಿದೆ. ಯಾಕಂದ್ರೆ ಬೆಂಗಳೂರಿಗೆ ಹೋದ್ರೆ ನಾವು ಯಾಕೆ ನಮ್ಮ ಮನೋಭಾವ ಆಗಿದೆ, ನಮ್ಮ ಮನಸ್ಥಿತಿ ಹೇಗಿದೆ, ಎಲ್ಲರೂ ನಾವು ಪ್ರೀತಿ ಮಾಡಿಸ್ತೀವಿ, ದ್ವೇಷಿಸೋದಿಲ್ಲ. ನೀವೇನಾದ್ರೂ ಬೆಂಗಳೂರಿಗೆ ಹೋದ್ರೆ ನಮ್ಗೆ ಸರ್ಕಾರಿ ಕಚೇರಿಗಳು ಬಿಟ್ರೆ ಬೇರೆ ಪಬ್ಲಿಕ್ ಅಲ್ಲಿ ಎಪ್ಪತ್ತು ಪರ್ಸೆಂಟ್ ನಮ್ಗೆ ಕನ್ನಡ ಮಾತಾಡೋದು ಸಿಗೋದಿಲ್ಲ.
ಕರ್ನಾಟಕ ರಾಜ್ಯ ವಿಶಾಲವಾದಂಥ ರಾಜ್ಯ. ಬೀದರ್ನಿಂದ ಚಾಮರಾಜಪೇಟೆಯವರೆಗೂ, ಬೆಳಗಾವಿಯಿಂದ ಕೋಲಾರ ಜಿಲ್ಲೆಯವರೆಗೂ ವಿಶಾಲವಾದಂಥ ಕರ್ನಾಟಕ ರಾಜ್ಯ. ಈ ರಾಜ್ಯವು ಹಲವಾರು ಮಹತ್ವಗಳನ್ನು ಹೊಂದಿದೆ. ಈ ಕರ್ನಾಟಕ ರಾಜ್ಯ, ಈ ಕರ್ನಾಟಕ ಭಾಷೆ ಏನು, ಈ ಭಾಷೆಗೆ ಎಂಟು ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ಮೊದಲನೆಯವರು ಕುವೆಂಪು ಅವರು ಮತ್ತೆ ಇತರೆ.
ಕಾರ್ಯಕ್ರಮ ಏರ್ಪಡಿಸೋದು ಸಂತೋಷದ ವಿಷಯ. ನೋಡಿ, ಈಗಾಗಲೇ ಈ ಒಂದು ಕನ್ನಡ ರಾಜ್ಯೋತ್ಸವ ಯಾವ ರೀತಿ ಆಯಿತು, ಯಾವ ಉಪಯೋಗ ಆಯಿತು ಅಂತೆಲ್ಲ ಕೃಷ್ಣಾಧಿಕಾರಿಗಳು ಹೇಳಿದ್ದಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯಗಳು ವಿಂಗಡಣೆಯಾದಾಗ ಮೈಸೂರು ರಾಜ್ಯ ಉದಯವಾಯಿತು. ಈ ಮೈಸೂರು ರಾಜ್ಯಕ್ಕೆ ಮೊಟ್ಟ ಮೊದಲನೇ ಮುಖ್ಯಮಂತ್ರಿ ಆದವರು ಈ ಜಿಲ್ಲೆಯವರಾದಂಥ ಕ್ಯಾಸಂಬಳ್ಳಿಯವರಂತ ಜೆ ಸಿ ರೆಡ್ಡಿಯವರು ಈ ಮೈಸೂರು ರಾಜ್ಯಕ್ಕೆ ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿದ್ದರು.
ಐವತ್ತಾರರಲ್ಲಿ ನವೆಂಬರ್ ಒಂದರಂದು ನಮಗೆ ಒಂದು ಮೊದಲು ಮೈಸೂರು ರಾಜ್ಯ ಅಂತೇಳಿ ನಮ್ಮ ಒಂದು ರಾಜ್ಯಕ್ಕೆ ಹೆಸರನ್ನ ಕೊಡ್ತಾರೆ. ಆಗ ಏನ್ ಮಾಡ್ತಾರೆ, ತೆಲುಗು ಮಾತನಾಡೋರು ಆಂಧ್ರ ಪ್ರದೇಶ, ಕನ್ನಡ ಮಾತನಾಡೋಲ್ಲ ಮೈಸೂರು ರಾಜ್ಯ, ಮತ್ತೆ ತಮಿಳು ಮಾತನಾಡೋರು ತಮಿಳುನಾಡು, ಹೀಗೆ ಎಲ್ಲೆಲ್ಲಿ ಭಾಷೆಗಳನ್ನ ಮಾತಾಡ್ತಾರೋ ಆ ಭಾಷಾವಾರುಗಳ ಒಂದು ವಿಂಗಡಣೆಯನ್ನು ಮಾಡಿ ನಮಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯ ಅಂತೇಳಿ ನಾಮಕರಣ ಆಗುತ್ತೆ. ಆನಂತರ ನಮ್ಮ ಕನ್ನಡಿಗರೆಲ್ಲರೂ ಸಹ ಇನ್ನು.
ಮಾಡಿದ್ರು ಕೂಡ ಬಹಳ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ತಾಲೂಕು ಮಟ್ಟದ ಒಂದು ಕನ್ನಡ ಸಮ್ಮೇಳನವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿತ್ತು. ಎರಡು ವರ್ಷಗಳ ಹಿಂದೆ ಅದೇ ರೀತಿಯ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಇಲ್ಲಿ ಆಚರಣೆ ಮಾಡಲಾಗಿತ್ತು. ಎಲ್ಲರೂ ನಮ್ಮ ಒಂದು ಕೋಲಾರ ಜಿಲ್ಲೆ ಇರುವುದೇ ಆಂಧ್ರ ಪ್ರದೇಶದ ಒಂದು ಗಡಿ ಭಾಗದಲ್ಲಿ. ಈ ಗಡಿ ಭಾಗದಲ್ಲಿ ಕನ್ನಡ ಒಂದು ಭಾಷೆ, ಸಂಸ್ಕೃತಿ, ಸಾಹಿತ್ಯವನ್ನ ಉಳಿಸಿ.
ಇದರಿಂದ ಇದು ಇದನ್ನ ಕನ್ನಡ ಉಳಿಸ್ಬೇಕಾದ್ರೆ ಪಾತ್ರ ನಿಮ್ದು ಜಾಸ್ತಿ ಇದೆ. ಇಲ್ಲ ಅಂದ್ರೆ ನಮ್ಗೆ ನಾವು ಕನ್ನಡ ಹೋಗ್ತಾ ಇದ್ದೀವಿ. ಬೆಳಗಾವಿ ಎಲ್ಲ ಮಹಾರಾಷ್ಟ್ರ ತಿಳ್ಕೊಳಕ್ ಹೋಗ್ತಾ ಇದ್ದಾರೆ. ಮುಂದಕ್ಕೆ ಇನ್ನ ಜಾಸ್ತಿ ಆಗುತ್ತೆ. ಅದನ್ನು ಉಳಿಸ್ಬೇಕಾದ್ರೆ ನಿಮ್ ಕೈಲಿದೆ. ಮೊದಲಿಗೆ ನಮ್ಮ ತಂದೆ ತಾಯಿ ಯಾರು ಕನ್ನಡ ಮಾತಾಡಕ್ ಬರ್ತಾ ಇಲ್ಲ. ಆದ್ರೆ ನಿಮ್ಮ ತಂದೆ ತಾಯಿ ಒಂದು ಎಲ್ಲರೂ ಕನ್ನಡ ಮಾತಾಡಕ್ ಬರುತ್ತೆ. ಆದ್ರೆ ನಮ್ಮ ತಂದೆ ತಾಯಿ ಏನಾಗುತ್ತೆ ಅಂದ್ರೆ, ನಮ್ಮ ಮನೇಲಿ ಮಾತ್ರ ಕನ್ನಡ ಮಾತಾಡ್ತಾರೆ, ಆಚೆ ಬಂದ್ರೆ ತೆಲುಗಲ್ಲೇ ಮಾತಾಡ್ತಾರೆ. ಆದ್ರೆ ಅದನ್ನ ತಿಳ್ಬೇಕಾದ್ರೆ ನಿಮ್ ಕೈಲಿದೆ. ನೀವು ಹುಡುಗರು ಎಲ್ಲ ಆಚೆ ಬಂದಾಗ ಸ್ಕೂಲ್ ಶಾಲೆಯಲ್ಲಿ ಆಗಲಿ, ಬೇರೆ ಎಲ್ಲ ಸ್ನೇಹಿತರಾಗಲಿ, ಆಟ ಆಡೋದಾಗ್ಲಿ, ಕನ್ನಡ ಬಿಟ್ಟು ಏನು ಮಾತಾಡಬಾರ್ದು. ಕನ್ನಡ ಉಳಿಸ್ಬೇಕಾದ್ರೆ ನಿಮ್ ಕೈಲಿದೆ ಅಂತ ಹೇಳ್ತಾ ಇಲ್ಲಿ ಕಲಿಸಿ ಮಾತನಾಡೋಕ್ಕೆ ಕಾಲ ಕೊಟ್ಟಿದ್ದು. ಜೈ ಹಿಂದ್, ಜೈ ಕನ್ನಡ.